ಪೌಡರ್ ಸಿನಿಮಾ ರಿಲೀಸ್ಗೆ ಕೆಲವೇ ಗಂಟೆಗಳು ಬಾಕಿ ಇದ್ದಾವೆ ಟ್ರೇಲರ್ ಅಲ್ಲೇ ನಮಗೆ ಬಹಳ ಭರ್ಜರಿಯಾಗಿ ನಗಿಸಿದ್ದಾರೆ ನಮ್ಮ ದಿಗನ್ ಸರ್ ಏ ಇದು ಪೌಡರ್ ಅಂತ ಅವನ್ನ ಕೇಳ್ತಾ ಹೋಗ್ತೀನಿ ಸರ್ ನಮಸ್ತೆ ಸರ್ ಹೇಗಿದ್ದೀರಾ ಸೂಪರ್ ಆಗಿದ್ದೀನಿ ಸರ್ ನೀವಿದ್ದಲ್ಲಿ ನಗು ತುಂಬ ನಗುವಿನ ಹೊಳೆನೆ ಹರಿಯುತ್ತೆ ಅಂತ ಹೇಳ್ಬೋದು ಸರ್ ಇದೀಗ ಪೌಡರ್ ಮೂಲಕ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀರಾ ನಗುನ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಅದೇ ಇವಾಗ ಈಗ ಅಂದರೆ ಈಗ ಭೀಮಾ ಒಂದು ಒಂದು ಮಾಸ್ ಆ್ಯಕ್ಷನ್ ಸಿನಿಮಾ ಥರ ಆಯಿತು ಕೃಷ್ಣನ್ ಸಿಕಿ ಒಂದು ಫ್ಯಾಮಿಲಿ ಡ್ರಾಮಾ ಇತ್ತು ಇವಾಗ ನಮ್ದು ಒಂದು ಕಾಮಿಡಿ ಸಿನಿಮಾ ಸೊ ಅದು ನೋಡೋಣ ಹೇಗೆ ಜನ ರಿಸೀವ್ ಮಾಡ್ತಾರೆ ಅಂತ ಓಕೆ ಹೇಳ್ಬಿಟ್ರೆ ಹೆಂಗೆ ಸರ್ ಪೌಡರ್ ಅಂತ ಅಷ್ಟೊಂದು ಹವ ಇದೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ರ ಅದೇ ಆಲ್ರೆಡಿ ಈಗ ಟ್ರೈಲರ್ ಎಲ್ಲ ತುಂಬ ಜನಕ್ಕೆ ಇಷ್ಟ ಆಗಿದೆ ಆಮೇಲೆ ಅದೇ ನಾನು ಹೇಳ್ದಂಗೆ ಇದೊಂದು ಕಾಮಿಡಿ ಸಬ್ಜೆಕ್ಟು ತುಂಬ ನಗ್ಸತ್ತೆ ನಿಮಗೆ ನೋಡ್ಬೋದು ಎಲ್ಲ ಒಂದು ಎಂಟು ಒಂಬತ್ತು ಜನ ಇದೀವಿ ರಂಗಾಯಣ ರಘು ಸರು ರವಿಶಂಕರ್ ಗೌಡ್ರು ಗೋಪಾಲ್ ದೇಶಪಾಂಡೆ ಸರು ಆಮೇಲೆ ನಮ್ಮ ನಾಗಭೂಷಣ ಶರ್ಮಿಲಾ ಧನ್ಯಾ ಅನಿ ನಾನು ಸೊ ಹೀಗೆ ಒಂದು ತುಂಬ ನಗ್ಸುತ್ತೆ ತುಂಬ ಎಂಜಾಯ್ ಮಾಡ್ಬೋದು ಸಿನಿಮಾ ಆಮೇಲೆ ಇದು ಲೈಕ್ ಬ್ರೈನ್ಲೆಸ್ ಕಾಮಿಡಿ ಏನು ಲಾಜಿಕ್ ಎಲ್ಲ ಹುಡ್ಕೋಕ್ಕೆ ಹೋಗ್ಬಾರ್ದು ಈ ಸಿನಿಮಾದಲ್ಲಿ ಬಂದು ಒಂದು ಟೂ ಅವರ್ಸ್ ಯು ವಿಲ್ ಎಂಜಾಯ್ ನಗ್ಸತ್ತೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಆ ಥರ ಸಿನ್ಮಾ ಸರ್ ಈ ಕತೆ ನಿಮಗೆ ಯಾಕೆ ಇಷ್ಟ ಆಯಿತು ಯಾಕೆ ಒಪ್ಕೊಂಡ್ರಿ ಅಂತ ಹೇಳಿ ಒಂದು ಸರಳವಾಗಿ ಹೇಳೋದಾದರೆ ಸರ್ ಯಾವತ್ತು ಪೌಡರ್ ಅಂತ ಬಂದಾಗ ಅದು ಸ್ಪೆಷಲ್ ಆಗಿರುತ್ತೆ ಅಂತ ಹೇಳೋದಾದರೆ ಒಂದು ನನಗೆ ಮೇನು ಜನಾರ್ದನ್ ಅವರು ನನ್ಗೆ ಗುಲ್ಟು ತುಂಬ ಇಷ್ಟ ಆಗಿತ್ತು ಅವ್ರ ಸಿನಿಮಾ ಆಮೇಲೆ ಅಫ್ಕೋರ್ಸ್ ಕೆ ಆರ್ ಜಿ ಒಂದು ಇವಾಗ ಕನ್ನಡ ಇಂಡಸ್ಟ್ರಿಲೇ ಒಂದು ದೊಡ್ಡ ಸಂಸ್ಥೆ ಸುಮಾರು ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ ಅವ್ರ ಒಂಥರ ಫ್ಯಾಕ್ಟ್ರಿ ಥರ ಸೊ ಆ ಥರ ಒಂದು ದೊಡ್ಡ ಸಂಸ್ಥೆಯಲ್ಲಿ ಒಂದು ಸಿನಿಮಾ ಮಾಡಿದ್ರೆ ಇಮಿಡಿಯೇಟಾಗಿ ರಿಲೀಸ್ ಮಾಡ್ತಾರೆ ಅವ್ರದ್ದು ಸ್ಟಾರ್ ಕಾಸ್ಟ್ ಚೆನ್ನಾಗಿರುತ್ತೆ ಪ್ರಮೋಷನ್ ಚೆನ್ನಾಗಿರುತ್ತೆ ಸೊ ಅದಕ್ಕೆ ನಾನು ಒಪ್ಕೊಂಡೆ ಈಗ ಪೌಡರ್ ಅಂತ ಬಂದಾಗ ಅದನ್ನು ಕೂಡ ವಿಭಿನ್ನವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ಸರ್ ಏ ಪ್ರಮೋಷನ್ ಹೇಗೆ ನಡೆದಿದೆ ಅಂತ ಹೇಳಿ ಇಡೀ ಜರ್ನಿ ಪ್ರಮೋಷನ್ ಜರ್ನಿ ಬಗ್ಗೆ ಹೇಳೋದು ಅದು ನೀವು ಹೇಳಬೇಕು ಹೆಂಗೆ ನಡೆದಿದೆ ನೋಡಿದ್ರಾ ಇನ್ಸ್ಟಾಗ್ರಾಮಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನೋಡಿದ್ದೀರಾ ನಮ್ಮದು ಅಂದರೆ ಹಂಗೆ ರೀಚ್ ಆಗಿದೆ ಅಂತ ಸೊ ಸಾಕಷ್ಟು ಪ್ರಯತ್ನ ಪಡ್ತಾಯಿದ್ದೀವಿ ಯಾಕೆಂದರೆ ಇವಾಗ ಪ್ರಮೋಷನ್ ತುಂಬ ಇಂಪಾರ್ಟೆಂಟ್ ಆಗಿ ಸಿನಿಮಾ ಮಾಡೋದು ಒಂದು ಆದರೆ ಪ್ರಮೋಷನ್ ಅದು ಇನ್ನೊಂದು ಅಂದರೆ ಅದು ಇನ್ನೂ ದೊಡ್ಡ ತಲೆನೋವೆ ನಾನು ಗಣೇಶ ಎಲ್ಲ ಮಾತಾಡ್ತಾ ಇದ್ವಿ ಇವಾಗ ಅದು ಪ್ರಮೋಷನ್ನು ಈಗ ಮುಂಚೆ ಥರ ಇಲ್ಲ ಇಲ್ಲ ಏನೇನಾದರೂ ಟ್ರೈ ಮಾಡಬೇಕು ಎವ್ರಿ ಮೂವಿ ಯು ಹ್ಯಾವ್ ಟು ಟ್ರ ಡೂ ಸಮ್ಥಿಂಗ್ ಡಿಫ್ರೆಂಟ್ ಟು ಅಟ್ರ್ಯಾಕ್ಟ್ ದಿ ಆಡಿಯನ್ಸ್ ಅದು ಆ ಥರ ನಾವು ಮಾಡ್ತಾ ಇದೀವಿ ಫೈನಲಿ ಕೆಲವೇ ಗಂಟೆಗಳಿದ್ದಾವೆ ಬನ್ನಿ ಥಿಯೇಟ್ರಲ್ಲೇ ಬಂದು ಪೌಡರ್ ಸಿನಿಮಾನ ನೋಡಿ ಹೊಟ್ಟೆ ಹುಣ್ಣಾಗಿಸುವ ರೀತಿ ಖಂಡಿತನ ಹಾಕ್ಬಿಟ್ಟು ಹೊರಗೆ ಬರಬಹುದು ಅಂತ ಹೇಳೋದಾದ್ರೆ ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಜನರನ್ನು ಕರೆಯೋದಾದ್ರೂ ನಿಮ್ಮ ಅಭಿಮಾನಿಗಳನ್ನು ಕರೆಯೋದಾದ್ರು ಎಸ್ ಸರ್ ಟ್ರೈಲರ್ ಇಷ್ಟ ಆಗಿದ್ರೆ ಬಂದು ಸಿನಿಮಾ ನೋಡಿ ಸಿನಿಮಾ ಇಷ್ಟ ಆದರೆ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ ಇನ್ನೊ ಇದು ವಿಲಿ ಬರುತ್ತೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ಬರುತ್ತೆ ಮೊಬೈಲಲ್ಲಿ ನೋಡ್ತೀವಿ ಅಲ್ಲ ನಾವು ಒಂದು ಒಳ್ಳೆ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ದೀವಿ ಅದು ಸೆವೆಂಟಿ ಎಮ್ ಎಮ್ ಸ್ಕ್ರೀನಲ್ಲಿ ನೋಡೋ ಒಂದು ಎಕ್ಸ್ಪೀರಿಯನ್ಸ್ ಆಗುವಂಥ ಒಂದು ಸಿನಿಮಾ ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾನ ನೋಡಿ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ನಿಮ್ಮಿಸ್ಟದ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ